ಯಾತ್ರೆಲ್ಲಿ ಹೊಡೆದವ್ರೆ ಅಂತೇನದೇ ಗೊತ್ತಿಲ್ಲ ಸರ್. ಸಿಕ್ಕಾಪಟ್ಟೆ ನೋಡಿ ಸರ್, ಎಲ್ಲ ಹೆಂಗೆ ಹೊಡೆದಿದ್ದಾರೆ ಸರ್.
ಏ ಏನಿವಾಗ ಏನ್ ಹೇಳು, ಏನ್ ಹೊಡೆದ್ಯಾ?
ಏನಿವಾಗ ಏನೀಗ ಹೊಡ್ದೆಯಾ ಹೊಡ್ದೆಯಾ?
ಹೊಡೆದ ಕೊಲೆನೆ ಇನ್ನು ಹೊಡೆಯೋದಲ್ಲ.
ಹ್ಞೂ ಮಾಡು, ಹ್ಞೂ ಕೊಲೆನೆ ಮಾಡು, ಹ್ಞೂ ಮಾಡು, ಕೊಲೆ ಮಾಡು ಕೊಲೆ.
ಯಾವನಾರ ಬರ್ಲಿ ಹೇಳ್ತಲ್ದು, ಯಾವನಾರ ಕರ್ಸ್ಕೊಳ್ಳಿ ಅಷ್ಟೇ.
ಹ್ಯಾಂಡಿಕ್ಯಾಪು ನನ್ನ ದೊಡ್ಡ ಮಗ, ನನ್ನ ಚಿಕ್ಕ ಮಗ, ಮೂರು ಜನನೂ ಹಾಕೊಂಡು ಚರಂಡಿ ಒಳಗೆ ಹಾಕ ತುಳ್ದು ನೀಲಗಿರಿ ಪೋಕ್ಸಲ್ಲೆಲ್ಲ ಹೊಡೆದು ಕಲ್ಲೆಲ್ಲನೂ ಎತ್ತಾಗಿ ನೋಡಿ ನಮ್ಗೆ ಯಾರು ಕೇಳೋರು ಹೇಳೋರು ಯಾರೂ ಇಲ್ಲ. ನಾವು ಕೂಲಿ ಮಾಡೋ ಜನ. ಹತ್ತು ಲಕ್ಷ ಖರ್ಚಾಗಲಿ ನಿಮ್ಮನ್ನು ಕೊಲೆನೇ ಮಾಡ್ಬಿಟ್ಟು ಐತೀವಿ ಅಂತಾರೆ ಸರ್, ಬೆದರಿಕೆ ಹಾಕ್ತಾರೆ. ನಮಸ್ತೆ, ನಾವು ಚೆನ್ನಳ್ಳಿ ಬೋರೆಯಿಂದ ಜಯಮ್ಮ ಅಂದ್ಬಿಟ್ಟು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ, ಅರಕೆರೆ ಹೋಬಳಿ. ನಮಗೆ ಯಾರು ಅಂದರೆ ಯಾರೂ ಇಲ್ಲ. ನಿಮ್ಮ ಹತ್ರ ಬಂದಿದ್ದೀವಿ ನಾವು ಸಹಾಯ ಮಾಡಿ ಅಂತ ಕೇಳೋಕು. ಆದರೆ ನಾವು ಪ್ರೇಮ ಅನ್ನೋರು ತಾವು ಮೂವತ್ತು ಸಾವಿರ ರೂಪಾಯಿ ಸಾಲ ಮಾಡಿದ್ವಿ ಬಡ್ಡಿಗೆ ಅಂತ. ಅದನ್ನು ಸಾಲ ತೀರಿಸ್ಬಿಟ್ಟಿದ್ವಿ. ಆವಾಗಲೇ ಒಂಬತ್ತು ವರ್ಷದ ಹಿಂದೆ ಹಿಂಗೆ ಹೊಡೆದಿದ್ವಿ. ಅದನ್ನ ನಾವು ಮೂವತ್ತು ಸಾವಿರ ರೂಪಾಯಿನ ವಾಪಸ್ ಕೊಟ್ಬಿಟ್ಟು ಬಡ್ಡಿ ಅಂತ ಉಳಿಸ್ಕೊಂಡಿದ್ವು, ಅದನ್ನೂ ಕೊಡಲಿಲ್ಲ. ಆಮೇಲೆ ತಿರ್ಗಾ ಬಡ್ಡಿ ಕೊಡಬೇಕು, ಮೂವತ್ತು ಸಾವಿರ ರೂಪಾಯಿಗೆ ನೀವು ಏಳು ಸಾವಿರ ರೂಪಾಯಿ ಬಡ್ಡಿ ಕೊಡಬೇಕು ಅಂದರು. ಆಯಿತು ಕೊಡ್ತೀವಿ ಅನ್ನೋಷ್ಟರಲ್ಲಿ ಬಂದು ನನ್ನ ಮಕ್ಳಿಗೆ ನನಗೆಲ್ಲ ಹೊಡೆದಿದ್ರು. ಮೊದಲೇ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲಿಂದ ಆಯಿತು ಕಣಮ್ಮ ಬಡ್ಡಿನೇ ಕೊಟ್ಬಿಡ್ರಿ ಅಂತಂದರು. ಆಯಿತು ಸಹ ಕೊಡ್ತೀವಿ ಅಂತ ಟೈಮ್ ತಗೊಂಡು ತೈ ಟೈಮ್ ತಗೊಂಡ್ಮೇಲೆ ತಿರ್ಗಾ ಅದನ್ನ ವಾಪಸ್ಸು ಏಳು ಸಾವಿರ ಕೊಟ್ಟು ಪತ್ರನೂ ಇಸ್ಕೊಂಡು ಗ್ರಾಮದವ್ರು ಬಂದು ಕೊಟ್ಬಿಡಿ ಅಮ್ಮ ಅಂದರು. ಆಯಿತು ಅಣ್ಣ ನೀವೇ ಜವಾಬ್ದಾರಿ ಅಂತಂದ್ಬಿಟ್ಟು ಮಹದೇಪುರದಿಂದ ಹುಡುಗರು ಕರೆಸಿ ಅವ್ರ ಮುಂದೆನೇ ಕೊಟ್ಟು ನಾವು ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು ಸುಧನು ಪತ್ರನ ಅಲ್ಲೇ ಕೊಟ್ಟರು, ಅಲ್ಲೇ ಅರ್ಧಾಕ್ಬಿಟ್ಟು ಜಾಮೀನಿದ್ರು. ಇವಾಗ ಬಂದ್ಬಿಟ್ಟು ನೀವು ಒಂಬತ್ತು ವರ್ಷದಿಂದ ಹಿಂದೆ ಕೊಟ್ಟೇ ಇಲ್ಲ, ನೀವು ದುಡ್ಡು ಕೊಡಬೇಕು ಒಂದು ಲಕ್ಷನ ಅಂದ್ಬಿಟ್ಟು ಮೊನ್ನೆ ಬಂದು ದಬ್ಬಳಿಕೆ ಮಾಡಿದ್ರು. ನಿಮ್ಮನ್ನ ಸಾಯಿಸ್ತೀವಿ, ಹೊಡಿಸ್ತೀವಿ, ಯಾರನ್ನ ಕರ್ಕೊಬತ್ತೀರ ಕರ್ಕೊಬನ್ನಿ, ನಿಮ್ಮನ್ನ ಮಡಿ ಕೊಡೋದಿಲ್ಲ, ಕೊಲೆನೇ ಮಾಡ್ಬಿಡ್ತೀನಿ, ಹತ್ತು ಲಕ್ಷ ಖರ್ಚಾದರೂ ಸರಿಲಿ ಅಂತ ದಬ್ಬಳಿಕೆ ಮಾಡಿದ್ರು. ನಮಗೆ ಭಯ ಆಯಿತು. ಆದರೂ ನಾವು ಏನೂ ಚಿಂತೆ ಮಾಡಲಿಲ್ಲ. ಇವಾಗ ಮೊನ್ನೆ ಬಂದ್ಬಿಟ್ಟು ಎಲ್ಲ ಅವ್ವ ಮಕ್ಕಳು ನಾಲ್ಕು ಜನ, ಪ್ರೇಮ ಮತ್ತು ವಿಜಯ್ ಮತ್ತು ಜೌರಪ್ಪ ಸುಜಯ್, ನಾಲ್ಕು ಜನನೂ ಬಂದು ನನ್ನ ನನ್ನ ಮಕ್ಳಿಗೆ ಹ್ಯಾಂಡಿಕ್ಯಾಪು ನನ್ನ ದೊಡ್ಡ ಮಗ, ನನ್ನ ಚಿಕ್ಕ ಮಗ, ಮೂರು ಜನನೂ ಹಾಕೊಂಡು ಚರಂಡಿ ಹೊಡೆದು ಚೆನ್ನಾಗಿ ಚರಂಡಿ ಒಳಗೆ ಹಾಕ ತುಳ್ದು ನೀಲಗಿರಿ ಪೋಕ್ಸಲ್ಲೆಲ್ಲ ಹೊಡೆದು ಕಲ್ಲೆಲ್ಲನೂ ಎತ್ತಾಗಿ ನೋಡಿ ನಮ್ಗೆ ಯಾರು ಕೇಳೋರು ಹೇಳೋರು ಯಾರೂ ಇಲ್ಲ. ನಾವು ಕೂಲಿ ಮಾಡೋ ಜನ. ಕೇಳಕ್ಕೆ ಬಂದವ್ರಿಗೆಲ್ಲ ಎಲ್ಲ ಹೊಡಿತಾರೆ ಬಡಿತಾರೆ, ಯಾರನ್ನೂ ಬಿಡಿಸ್ಕೋಗಿರೋ ಮನೆ ಮುಂದೆನೇ ಹೊಡೆದಿರೋದು ಸರ್, ಚೆನ್ನಳ್ಳಿ ಬೋರೆ ಅಂದ್ಬಿಟ್ಟು. ಅದಕ್ಕೆ ನಾವು ಯಾರಾದರೂ ಕೇಳೋಕೆ ಹೋದ್ರು ಯಾರೂ ಬಿಡ್ಸೋಕೆ ಬರಲ್ಲ. ಆಮೇಲೆ ಬಂದ್ಬಿಟ್ಟು ನನ್ನ ಮಗ ಕದ್ದಿ ಬಂದು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ರು, ಸ ಹಿಂಗೆ ಹೊಡಿತವ್ರೆ ನಮಗೆ, ಮೂರು ನಾಲ್ಕು ಜನ ಹಿಡ್ಕೊಂಡು ಬಂದು ನಮ್ಗೆ ರಕ್ಷಣೆ ಕೊಡಿ ಅಂತ. ಅವ್ರು ಬಂದು ಕಳಿಸಿದ್ರು. ಯಾಕಮ್ಮ ಏನು ಅಂತಂದಕ್ಕೆ ಹೋಗಿ ಅಮ್ಮ ಅರಕೆರೆಗೆ ಹೋಗಿ ಅಂದರು. ಅರಕೆರೆಲ್ಲ ಆಗೋದಿಲ್ಲ ಅಂದರು. ಪಟ್ಣಕ್ಕೆ ಕಳ್ಸಿದ್ರು. ಪಟ್ಣದಲ್ಲೂ ಆಗೋದಿಲ್ಲ, ನೀವು ಕೇರ್ ಹಾಸ್ಪಿಟ್ಲಿಗೆ ಹೋಗಿ ಅಂದರು. ಕೇರ್ ಹಾಸ್ಪಿಟ್ಲಿಂದ ನಾವು ಅಡ್ಮಿಟ್ ಮಾಡ್ಕೊಂಡು ಎಲ್ಲ ನೋಡಿ ಸರ್ ಹೆಂಗಾಗೈತಿ ಅಂತ ನಮ್ಮ ಕೈಗೆ. ಅಲ್ಲಿಂದ ಬಂದು ಅರಕೆರೆಯಲ್ಲಿ ಕಂಪ್ಲೇಂಟ್ ಕೊಟ್ವಿ. ಮೂರು ಜನನೂ ಹೋಗಿ ಮಂಗಳವಾರ ಅವ್ರೇನು ಬಂದು ಆಕ್ಷನ್ ತಗೊಂಡಿಲ್ಲ, ಕೇಳೂ ಇಲ್ಲ ಅವರು, ಏನೂ ಮಾಡಿಲ್ಲ ಸರ್.
ಈಗ ಅರೆಸ್ಟ್ ಮಾಡಿಲ್ವ ಅವ್ರನ್ನ?
ಏನು ಅಂತ ಕ್ಯಾರಿ ಅಂತಂದಿಲ್ಲ. ನಾವು ಫೋನ್ ಮಾಡಿದ್ವಿ, ಯಾಕೆ ಸರ್ ಬಂದಿಲ್ಲ, ಕೇಳಿಲ್ಲ, ಬಂದು ಕೇಳಬಾರ್ದ, ನಾವು ಬಡವ್ರ ಬಗ್ರು ಇರಬಾರ್ದು ಅನ್ನೋದಕ್ಕೆ ನಾಳೆ ಬರ್ತಾರಮ್ಮ, ನಾಳಿದ್ದು ಬರ್ತಾರೆ ಅಂದರು. ಇನ್ನೂ ಬಂದು ಕೇಳಿಲ್ಲ, ನಮ್ಮ ಕೈಲಿ ಆಗಲಿಲ್ಲ ನಾವು ಕೇಳೋಕ್ಕೆ. ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ, ನೀವೇನು ರಕ್ಷಣೆ ಕೊಡ್ತಾರೋ ಕೊಡಿ ಸರ್, ಅಷ್ಟೇ ಸರ್. ಮತ್ತು ಹತ್ತು ಲಕ್ಷ ಖರ್ಚಾಗಲಿ, ನಿಮ್ಮನ್ನು ಕೊಲೆನೇ ಮಾಡ್ಬಿಟ್ಟು ಹೋಯ್ತೀವಿ ಅಂತಾರೆ ಸರ್, ಬೆದರಿಕೆ ಹಾಕ್ತಾರೆ.
ಬೆದರಿಕೆ ಆಗ್ತಾ ಇದ್ದಾರೆ.
ಮತ್ತೆ ರಾತ್ರಿ ಬಂದವ್ರೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಾವು ಕೇಳ್ಕೊಬಂದರು. ರಾತ್ರಿ ಬಂದು ನೀವು ಎರಡು ಅಂಗಳ ಚೈನ್ ಕಿತ್ಕೊಂಡಿರ, ನಮಗೆ ಮಂಗಲ ಚೈನ್ ಕೊಡಿ, ಇಲ್ಲ ಬಿಡಲ್ಲ ನಾವು ಅಂತ ಅಂದ್ಬಿಟ್ಟು ಬಂದು ಬೆದರಿಕೆ ಹಾಕವ್ರೆ. ಅದಕ್ಕೆ ತಿರ್ಗಾ ಪೊಲೀಸ್ನವ್ರಿಗೆ ಫೋನ್ ಮಾಡ್ದೋ, ಸ ಹಿಂಗೆ ಬಂದವ್ರೆ ಸ, ಬನ್ನಿ ಮನೆ ಹತ್ರ ಅಂತ. ಅವ್ರು ಬಂದು ಯಾಕಮ್ಮ ಎಫ್ ಐ ಆರ್ ಹಾಕಿದ್ದಾರೆ, ನೀವು ಕೇಳಬಾರ್ದಂಗೆಲ್ಲ ಮನೆ ಹತ್ರ ಹೋಗಿ ಗಲಾಟೆ ಮಾಡಬಾರ್ದು ಅಂತ ಕೇಳಿದ್ರು. ಆದರೂ ಬಿಟ್ಟಿಲ್ಲ ಸರ್ ಅವರು, ಏನು ಅಂತ ಕ್ರಮನೇ ತಕ್ಕಂದಿಲ್ಲ. ಪೊಲೀಸ್ನವ್ರು ಬಂದು ನೀವೇನು ರಕ್ಷಣೆ ಕೊಡ್ತಾ ಇದ್ದೀರ ನಮಗೆ ಹೇಳಿ ಸರ್, ನಿಮ್ಮ ಹತ್ರ ಬಂದಿದ್ದೀವಿ, ಏನು ಮಾಡ್ತಾರೋ ಗೊತ್ತಿಲ್ಲ.
ಒಟ್ಟು ಎಷ್ಟು ಜನ ಸೇರಿ ಅಮ್ಮ ಹೊಡೆದಿರೋದು?
ನಾಲ್ಕು ಜನ ಸೇರಿದ್ದಾರೆ ಸರ್, ಅವ್ವ ಮಕ್ಕಳು ಮೂರು ಜನ, ಗಂಡ ನಾಲ್ಕು ಜನ ಸರ್, ಇಬ್ಬರು ಗಂಡು ಮೂರು ಜನ, ಇಬ್ಬರು ಗಂಡು ಮಕ್ಕಳು, ಗಂಡ ಹೆಂಡ್ತಿ.
ಎಷ್ಟು?
ಯಾತ್ರೆಯಲ್ಲಿ ಹೊಡೆದವ್ರು ಎಂದೇನದೇ ಗೊತ್ತಿಲ್ಲ ಸರ್. ಸಿಕ್ಕಾಪಟ್ಟೆ ನೋಡಿ ಸರ್, ಎಲ್ಲ ಹೆಂಗೆ ಹೊಡೆದಿದ್ದಾರೆ ಸರ್, ಏನು ಮಾಡ್ತಿರು ಎಲ್ಲ ಎಲ್ಲ ಕಲೆ ತಲೆಲ್ಲ ಗುದ್ದಿ, ಕಲ್ಲಲ್ಲೆಲ್ಲ ಗುದ್ದಿ ಸರ್ ನೋಡಿ, ಎಲ್ಲ ಹೊಟ್ಟೆ ನೋಡಿ.
ಚಿಕಿತ್ಸೆ ಏನಾದ್ರು ಮಾಡಿದ್ರ ಹೊಡೆದ?
ನಾವು ಹೋಟ್ಲಲ್ಲಿ ಜೀವನ ಮಾಡೋರು ಸರ್, ಬಡವರು, ಒಂದು ಹ್ಯಾಂಡಿಕ್ಯಾಪು ಸರ್, ನಮ್ಗೇನು ಗೊತ್ತಿಲ್ಲ. ನೀವೇನು ಮಾಡ್ತೀರೋ, ನಿಮ್ಮ ಹತ್ರ ಬಂದಿದ್ದೀವಿ, ನೀವೇನು ಮಾಡ್ತೀರೋ ರಕ್ಷಣೆ ಕೊಡ್ತೀರೋ ನಮಗೆ ಕೊಡಿ. ಬೆದರಿಕೆ ಹಾಕವ್ರೆ, ನಿಮ್ಮನ್ನು ಸಾಯಿಸ್ತೀವಿ, ಬಡಿತೀವಿ, ನಿಮ್ಮನ್ನು ಮಡಿ ಕೊಡೋದಿಲ್ಲ ಅಂತ. ಅಲ್ಲಿ ಊರಿಗೆ ಎದ್ರಲ್ಲ ಸರ್ ಅವರು, ಅವ್ರನ್ನ ಬಿಡ್ಸೋಕೆ ಬಂದವ್ರಿಗೂ ಹೊಡಿತಾರೆ ಸರ್.
ಹ್ಮ್, ಸರಿ ಅಮ್ಮ, ಆಯ್ತು.
ಇಷ್ಟೇ ಸರ್ ನಾವು ಕೇಳ್ಕೊತಿರೋದು.
ಸರಿ ಅಮ್ಮ, ಆಯ್ತು. ನಿಮ್ಮ ಹೆಸರು?
ಜಯಮ್ಮ ಅಂದ್ಬಿಟ್ಟು.